ಕೆಆರ್ಪೇಟೆ ತಾಲೂಕು ಬೂಕನಕೆರೆ ಹೋಬಳಿ ಮುದುಗೆರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅಮೃತ ರಘು, ಉಪಾಧ್ಯಕ್ಷರಾಗಿ ದಿವ್ಯ ಚೆನ್ನೇಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಹಿಂದಿನ ಅಧ್ಯಕ್ಷರಾಗಿದ್ದಂಥ ಮಂಗಳಮ್ಮ ಕರಿಗೌಡ, ಉಪಾಧ್ಯಕ್ಷರಾದ ವಸಂತ ಪ್ರದೀಪ್ ರವರು ರಾಜೀನಾಮೆಯಿಂದ ತೆರವಾಗಿದ್ದಂತಹ ಸ್ಥಾನಗಳಿಗೆ ನಡೆದಂತಹ ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಅಮೃತ ರಘು ಎಂಬಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ದಿವ್ಯ ಚೆನ್ನೇಗೌಡರವರು ಬಿಟ್ಟರೆ ಉಳಿದವರು ಯಾರು ಕೂಡ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣೆಯ ಅಧಿಕಾರಿಯಾಗಿದ್ದಂತಹ ಸಹಕಾರ ಇಲಾಖೆಯ ಅಧಿಕಾರಿ ಆದಿಲ್ ಫಾಶ್ ಆಯ್ಕೆಯನ್ನ ಘೋಷಣೆಯನ್ನ ಮಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಧುಗೆರೆ ಪರಮೇಶ್ ಮಾತನಾಡಿ, ಸಂಘದ ನಿರ್ಮಿತ ಅಧ್ಯಕ್ಷರು, ಉಪಾಧ್ಯಕ್ಷರು ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ಸಂಘದ ಆರ್ಥಿಕತೆಗೆ ಶ್ರಮವಹಿಸಿದ್ದಾರೆ. ನೂತನ ಆಡಳಿತ ಮಂಡಳಿ ರೈತರ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಡಲು ಶ್ರಮವಹಿಸಬೇಕು ಅಂತ ಸಲಹೆಯನ್ನ ನೀಡಿದರು. ನೂತನ ಉಪಾಧ್ಯಕ್ಷ ದಿವ್ಯ ಚೆನ್ನೇಗೌಡ, ನಿರ್ದೇಶಕರಾದ ಮಂಗಳಮ್ಮ ಕರಿಗೌಡ, ವಸಂತ ಪ್ರದೀಪ್ ಹಾಗೂ ಸೌಭಾಗ್ಯ ಕಲಾವತಿ, ಲತಾ ಸುಂದ್ರಮ್ಮ, ಕೃಷ್ಣಕುಮಾರಿ, ಮಂಜುಳಾ ಸುಜಾತ, ವನಜಾಕ್ಷಿ ಸಂತೋಷ್, ಗಂಜಿಗೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಶಂಕರ್ನಾಗ, ಯಜಮಾನ ಕರಿಗೌಡ ಮತ್ತು ಗೌಡೇಗೌಡ, ಎಂಬಿ ಲೋಕೇಶ್ ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ಬೂಕನಕೆರೆ ಹೋಬಳಿ ಮುದ್ಗೆರೆ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ವರ್ಷ ಏನು ಯಥಾಸ್ಥಿತಿ 5 ವರ್ಷದಲ್ಲಿ ಪ್ರತಿಯೊಬ್ಬರಿಗೂ ಅಧಿಕಾರ ಸಿಗಬೇಕು ಅಂತ ನಾವು ಏನು ಒಂದು ಮಾತು ಮಾತಾಡಿದ್ದು, ಅದರಂತೆ ರಾಜೀನಾಮೆ ಕೊಡಿಸಿ ಎರಡನೇ ಅವಧಿಗೆ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಪಕ್ಷಾತೀತವಾಗಿ ಎರಡು ಪಕ್ಷದ ಒಂದು ಇದರಲ್ಲಿ ಅನ್ಯೋನ್ಯತೆಯಲ್ಲಿ ನಾವು ಇವತ್ತು ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡಿವಿ. ಇವತ್ತು ನಮ್ಮ ಡೈರಿಯ ಒಂದು ಉತ್ತಮವಾದ ಬೆಳವಣಿಗೆಗೆ ಸಹಕರಿಸಲಿ ನಮ್ಮ ಡೈರಿ ಬಾಡಿ 11 ಜನ ನಿರ್ದೇಶಕರು ಆ ಒಂದು ಉತ್ತಮವಾಗಿ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ತಾ ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಅಧ್ಯಕ್ಷರಾಗಿ ಅಮೃತ ರಘು ಅವರು, ಉಪಾಧ್ಯಕ್ಷರಾಗಿ ದಿವ್ಯಾ ಮತ್ತು ಚೆನ್ನೇಗೌಡ ಅವ್ರನ್ನ ಅವಿರೋಧವಾಗಿ ಆಯ್ಕೆ ತೀರ್ಮಾನ ಮಾಡ್ತೀವಿ.